ಓಹೋ ಹೋ, ಏನಾರ ಆಗಿಟ್ಕೊಂಡು ಬಿಡಪ್ಪ. ಒಂದಲ್ಲ ಎರಡಲ್ಲ ನೋಡಿ. ಲೆಕ್ಕ ಮಾಡೋಣ ತಡಿ, ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದೆ ಇದೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಅಯ್ಯಯ್ಯ, ಅದು ಯಾಕೆ ತಿರುಗ್ತು ನೋಡ್ಕೊಳ್ಳಿ. ಓಹೋ ಹೋ, ಏನಾರ ಆಗಿಟ್ಕೊಂಡು ಬಿಡಪ್ಪ. ಒಂದಲ್ಲ ಎರಡಲ್ಲ ನೋಡಿ. ಲೆಕ್ಕ ಮಾಡೋಣ ತಡಿ, ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದೆ ಇದೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಅವೆಲ್ಲನೂ ಕಳಿಸ್ತಾರೆ.
ಇಪ್ಪತ್ತೈದು, ಇಪ್ಪತ್ತೈದು ಇದೆ ಕಣ, ಇಪ್ಪತ್ತೈದು, ಇಪ್ಪತ್ತೇಳು ಇದೆ ನೋಡ್ಕೊಳ್ಳಿ. ಓಹೋ ಹೋ, ಏನಾರ ಆಗಿಟ್ಕೊಂಡು ಬಿಡಪ್ಪ. ಒಂದಲ್ಲ ಎರಡಲ್ಲ ನೋಡಿ. ಲೆಕ್ಕ ಮಾಡೋಣ ತಡಿ, ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದೆ ಇದೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಅವೆಲ್ಲನೂ ಕಳಿಸ್ತಾರೆ.
ಇಪ್ಪತ್ತೈದು, ಇಪ್ಪತ್ತೈದು ಇದೆ ಕಣ, ಇಪ್ಪತ್ತೈದು, ಇಪ್ಪತ್ತೇಳು ಇದೆ ನೋಡ್ಕೊಳ್ಳಿ. ಓಹೋ ಹೋ, ಏನಾರ ಆಗಿಟ್ಕೊಂಡು ಬಿಡಪ್ಪ. ಒಂದಲ್ಲ ಎರಡಲ್ಲ ನೋಡಿ. ಲೆಕ್ಕ ಮಾಡೋಣ ತಡಿ, ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದೆ ಇದೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಅವೆಲ್ಲನೂ ಕಳಿಸ್ತಾರೆ.
ಇಪ್ಪತ್ತೈದು, ಇಪ್ಪತ್ತೈದು ಇದೆ ಕಣ, ಇಪ್ಪತ್ತೈದು, ಇಪ್ಪತ್ತೇಳು ಇದೆ ನೋಡ್ಕೊಳ್ಳಿ. ಓಹೋ ಹೋ, ಏನಾರ ಆಗಿಟ್ಕೊಂಡು ಬಿಡಪ್ಪ. ಒಂದಲ್ಲ ಎರಡಲ್ಲ ನೋಡಿ. ಲೆಕ್ಕ ಮಾಡೋಣ ತಡಿ, ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದೆ ಇದೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಅವೆಲ್ಲನೂ ಕಳಿಸ್ತಾರೆ.
ಇಪ್ಪತ್ತೈದು, ಇಪ್ಪತ್ತೈದು ಇದೆ ಕಣ, ಇಪ್ಪತ್ತೈದು, ಇಪ್ಪತ್ತೇಳು ಇದೆ.